ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಮನುಷ್ಯ ತನ್ನ ಜೀವನದ ಪಥದಲ್ಲಿ ಸಂಗಾತಿ, ಸಾಂಗತ್ಯ, ಸಂತಾನ ಎಂಬತಕ್ಕಂಥದ್ದು ಬಹಳ ಅಂದರೆ ಬಹಳ ಮುಖ್ಯ ಆಗಿರುತ್ತೆ. ಸಂತಾನ, ಮಕ್ಕಳು, ಅದು ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ಮನೆಯಲ್ಲಿ ಒಂದು ಖುಷಿಯ ಸಂಭ್ರಮ. ಏನಾಗುತ್ತೆ, ಮಕ್ಕಳು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾರೆ. ಕೆಲವೊಮ್ಮೆ ಏನಾಗುತ್ತೆ, ಹಠದಂಥ ಸ್ವಭಾವ ಅಥವಾ ತಂದೆ ತಾಯಿಗಳಿಗೆ ನೋವು ಕೊಡುವಂಥ ಪ್ರಸಂಗಗಳು ಎದುರಾಗ್ಬೋದು. ಉದಾಹರಣೆ, ಈ ಮಕ್ಕಳು ಬೆಳೀತಾ ದೊಡ್ಡವಾಗ್ತಾ ಇದ್ದಂಗೆ ಪ್ರೀತಿ ಪ್ರೇಮ ಅಂಥೇಳಿ ತಂದೆ ತಾಯಿಗಳನ್ನು ಧಿಕ್ಕರಿಸ್ತಕ್ಕಂಥದ್ದು ಬಹಳ ಅಂದರೆ ಬಹಳ ನೋಡ್ತಾ ಇರ್ತೇವೆ. ಇದ್ರ ಬಗ್ಗೆ ನೋಡೋದಾದರೆ, ಅಥವಾ ಈ ಗಂಡು ಮಕ್ಕಳು ಪುಂಡು ಪೋಖ್ರಿಗಳ ಸಹವಾಸ ಮಾಡಿ ಕೆಲವೊಮ್ಮೆ ಈ ಮನೆಯಲ್ಲಿ ಹಠದಂತಹ ವಾತಾವರಣ ಮಾಡ್ಕೊಳೋದು, ಎಜುಕೇಷನ್, ಶೈಕ್ಷಣಿಕವಾದಂಥ ಜ್ಞಾನನ ರೂಢಿಸ್ಕೊಳ್ಳದೆ ಎಲ್ಲೋ ಒಂದು ಕಡೆ ಬದುಕಿನ ಸ್ಥಿತಿಗತಿಗಳನ್ನು ಅತಂತ್ರ ಮಾಡ್ಕೊಳ್ಳೋದು, ಯಾವುದೇ ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಆಗದೇ ಇರೋದು, ಹಾಗೆ ಕೆಲಸ ಕಾರ್ಯಕ್ಕೆ ಹೋಗದೆ ಸೋಮಾರಿಗಳಾಗಿ ಮನೆಯಲ್ಲೇ ಕೂತ್ಕೊಳ್ಳೋದು, ಸಹವಾಸದಿಂದ ಒಂದು ರೀತಿಯಲ್ಲಿ ಈ ಬೇರೆ ಬೇರೆ ದುಷ್ಟ ಕ್ರಿಯೆ ಅಥವಾ ದುಷ್ಟ ಚಟಗಳಿಗೆ ದಾಸ್ಯರಾಗ್ತಕ್ಕಂಥದ್ದು, ಇವೆಲ್ಲವನ್ನ ನೋಡ್ತಾ ಇರ್ತೀವಿ. ಮಕ್ಕಳ ಒಂದು ಪ್ರೀತಿ ಪ್ರೇಮ ಪ್ರಸಂಗದಿಂದ ಹಿಡ್ಕೊಂಡು ದುಷ್ಟ ಸಹವಾಸ, ದುಷ್ಟ ಜನರ ಜೊತೆ ಬೆರೆತು ಒಟ್ಟು ಜೀವನ ಅನ್ನೋದನ್ನ ಹಾಳು ಮಾಡಿಕೊಡ್ತಾ ಇರ್ತಾರೆ. ಇದೆಲ್ಲ ನೋಡಿ ನೋಡಿ ಯಾವ ತಂದೆ ತಾಯಿಗಳಿಗೆ ಏನು ಖುಷಿ ಇರುತ್ತೆ, ಏನು ಸಂಭ್ರಮ ಇರುತ್ತೆ? ಅವರೂ ಕೂಡ ಎಷ್ಟೇ ಸಂಪತ್ತಿದ್ರು, ಎಷ್ಟೇ ಒಂದು ಬದುಕನ್ನು ಒಂದು ಸ್ಥಿತಿ ಒಂದು ಒಳ್ಳೆ ರೀತಿಯಲ್ಲಿ ತೊಗೊಂಡು ಬಂದಿದ್ರು ಕೂಡ ಮಕ್ಕಳ ಒಂದು ವಿಚಾರವಾಗಿ ಕೊರಗು, ಯೋಚನೆ, ಆಲೋಚನೆ, ಚಿಂತೆ ಅನೇಕವಾಗಿ ಅವರನ್ನು ಹೈರಾಣ ಮಾಡುತ್ತೆ. ಅದು ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ, ಹೆಣ್ಮಕ್ಳು ಬೆಳೀತಾ ಬಿಡ್ತಾ ಭಾಳ ಸೌಮ್ಯವಾಗಿ ಮುಗ್ಧರಾಗಿ ಸ್ವಭಾವತ ಚೆನ್ನಾಗಿರ್ತಾರೆ. ಆಮೇಲೆ ಯಾವುದೋ ಪ್ರೀತಿ ಪ್ರೇಮಕ್ಕೆ ಆಕರ್ಷಣೆ ಆಗಿರ್ತಾರೆ. ತಂದೆ ತಾಯಿ ಮಾತು ಕೇಳೋದಿಲ್ಲ, ಒಂದು ರೀತಿ ಮಾನಸಿಕವಾಗಿ ನೋವು ಅವ್ರಿಗೆ. ಗಂಡು ಮಕ್ಕಳು ಒಂದು ರೀತಿಯಲ್ಲಿ ಇದ್ದಕ್ಕಿದ್ದಂಗೆ ಅಗ್ರೆಸಿವ್ ಆಗೋದು, ಕೆಲವೊಬ್ಬರು ಅಂದರು ಪ್ರಹಾರ ಮಾಡ್ತಕ್ಕಂಥದ್ದು, ತಾಯಿ ಅಂದರೆ ಆಗೋದಿಲ್ಲ, ಹೋಗಿ ಹೊಡಿಲಿಕ್ಕೆ ಹೋಗೋದು, ಇಂತಹ ಕೆಲವೊಂದು ಮನಸ್ಥಿತಿಗಳನ್ನು ನೋಡ್ತಾ ಇರ್ತೀವಿ. ಏನಕ್ಕೆ ಈ ರೀತಿ ಆಗ್ತಾಯಿದೆ ಸಮಾಜ? ನೋಡಿ, ನೈತಿಕ ಶಿಕ್ಷಣದ ಕೊರತೆಗಳು ಬಹಳಷ್ಟು ಕಾಡುತ್ತೆ ಮನುಷ್ಯನಿಗೆ. ನಾವು ಹೇಗಿರಬೇಕು, ಯಾವ ರೀತಿಯಲ್ಲಿ ಬೆಳಿಬೇಕು ಅನ್ನೋದು ತಿಳಿಸುವಂತಹ ಪ್ರಯತ್ನ ಕೆಲವೊಮ್ಮೆ ಆಗದೇ ಇರೋದೇ ಇದು ದೌರ್ಭಾಗ್ಯ ಅಂತಲೂ ಹೇಳ್ಬೋದು. ಕೆಲವೊಮ್ಮೆ ಸಹವಾಸದಂತಹ ದೋಷಗಳು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗುತ್ತೆ. ಅಥವಾ ಈ ಆಕರ್ಷಣೆಗೆ, ಪ್ರೀತಿ ಪ್ರೇಮಕ್ಕೊಳಗಾಗಿ ಇದೇ ನನ್ನ ಸರ್ವಸ್ವ, ಇದೇ ನನ್ನ ಜೀವನ ಎಂಬತಕ್ಕಂಥ ಭ್ರಮೆ ಭ್ರಾಂತಿಯಲ್ಲೇ ಬದುಕನ್ನು ಅನುಭವಿಸ್ತಾ ಇರ್ತಾರೆ. ಹೀಗಾಗಿ ಇಂಥ ಒಂದು ಸ್ಥಿತಿಗತಿಗಳಿಂದ ಆ ಮನೆಯಲ್ಲಿ ಒಂದು ರೀತಿಯಲ್ಲಿ ಪರಿಸರ ಚೆನ್ನಾಗಿರೋದಿಲ್ಲ.
ಎಲ್ಲ ಸಂಪತ್ತಿದ್ರೂ ಕೂಡ ಸಂತೋಷ ಇರೋದಿಲ್ಲ. ಯಾಕಂದರೆ ಮಕ್ಕಳ ಒಂದು ಈ ರೀತಿ ಆಟಾಟೋಪಗಳು ಏನಿದ್ದಾವೆ ಮಾನಸಿಕವಾಗಿ ಈ ಎಲ್ರಿಗೂ ಕೂಡ ಬೇಸರವನ್ನು ತರಿಸುತ್ತೆ. ಹಾಗೆ ಅವ್ರಿಗೊಂದು ಮನಸ್ಸಿನಲ್ಲಿ ಯಾಕಪ್ಪ ಇಂಥ ಮಕ್ಕಳು ಹುಟ್ಬಿಟ್ರು ಅಂತ ಅನ್ನೋ ಕೂಡ ಭಾವನೆಯಲ್ಲಿ ಬಂದೇ ಬರುತ್ತೆ. ಹಾಗಂತ ಹೇಳ್ಬಿಟ್ಟು ಅವರು ಹಾಳಾಗ್ತಾ ಇರೋದನ್ನ, ಅವರು ಮಾಡ್ತಾ ಇರೋದನ್ನ ನೋಡಿ ಕೂರ್ಲಿಕ್ಕೂ ಸಹ ಆಗೋದಿಲ್ಲ. ಸರಿ ಮಾಡಬೇಕು, ಸರಿ ಆಗಬೇಕು ಮಕ್ಕಳು. ಯಾಕಂದರೆ ತಾವು ಒಂದು ತಿದ್ದಿ ತೀಡಿ ಬುದ್ಧಿ ಹೇಳಿ ಸಣ್ಣ ಮಗುವಿನಿಂದ ಈ ಪ್ರಾಯದ ತನಕ ಬೆಳೆಸಿರ್ತಾರೆ. ಅಂಥವರೇ ಈಗಾಗ್ಬಿಟ್ರೆ ಹೇಗೆ ಎಂಬತಕ್ಕಂಥ ಒಂದು ಮಾನಸಿಕ ಸ್ಥಿತಿ ಅನ್ನೋದು ಕಾಡುತ್ತೆ. ಹಾಳಾಗಿದ್ರೆ ಅಂತ ಹೇಳ್ಬಿಟ್ಟು ರೋಡ್ನಲ್ಲಿ ಬಿಡೋದಕ್ಕೂ ಆಗೋದಿಲ್ಲ. ಹಾಗಂತ ಹೇಳ್ಬಿಟ್ಟು ಅವರು ಹಾಳಾಗಲಿ ಹೆಂಗಾರ ಇರಲಿ ಅಂತ ಸುಮ್ಮನೆ ಕೂರ್ಲಿಕ್ಕೂ ಕೂಡ ಆಗೋದಿಲ್ಲ. ಹೆಂಗಾದ್ರೂ ಮಾಡಿ ಸರಿ ಮಾಡಬೇಕಂತಕ್ಕಂಥ ಬಯಕೆ ತಂದೆ ತಾಯಿಗಳಿಗಿರುತ್ತೆ. ಕೆಲವೊಬ್ಬರಂದ್ರೆ ಮದುವೆ ಆಗಿದ ತಕ್ಷಣ ತಂದೆ ಯಾರು ತಾಯಿ ಯಾರು ಯಾರೂ ಇಲ್ಲ ಅಂಥೇಳಿ ಹೆಂಡತಿ ಹಿಂದೆ ಹೋಗುವಂಥವ್ರು ಇದ್ದಾರೆ. ಹೀಗೆ ಬದುಕಿನ ಜಂಜಾಟಗಳು ಶುರು ಆಗ್ತಾ ಇದ್ದಾವೆ. ಮಕ್ಕಳ ಒಂದು ವಿಚಾರವಾಗಿ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಕಳವಳ, ಭಯ, ಆತಂಕ, ಹಾಗೆ ಅವರ ಭವಿಷ್ಯದ ಬಗ್ಗಿನ ಯೋಚನೆಗಳನ್ನು ಮಾಡ್ತಾ ಮಾಡ್ತಾ ನೀವು ಕೂಡ ನಿತ್ರಾಣ ಸ್ಥಿತಿಗೆ ತಲುಪಿರ್ತಾರೆ. ಯಾಕಂದರೆ ಒಂದು ಕುಟುಂಬ ಅಂದರೆ ಸರ್ವತಃ ಎಲ್ಲರೂ ಕೂಡ ಅಲ್ಲಿ ಸಮಪಾಲ್ದಾರರು. ಈ ಮಕ್ಕಳು ಹೀಗಾಗಿ ಮಾಡ್ತಾ ಇರೋದು ನೋಡಿದ್ರೆ ಯಾರಿಗೂ ಕೂಡ ಆ ಮನೆಯಲ್ಲಿ ಒಂದು ರೀತಿಯಲ್ಲಿ ಶಾಂತಿ ಸ್ಥಿತಿ ಇರೋದಿಲ್ಲ. ಸರಿ, ತಂದೆ ಮಾತು ಕೇಳ್ತಾರೆ, ತಾಯಿ ಮಾತು ಕೇಳ್ತಾರೆ, ಹೆದರಿಸ್ತೀರಾ ಬೆದರಿಸ್ತೀರಾ, ಏನೋ ಒಂದು ಹೇಳ್ತೀರಾ, ಎಷ್ಟು ದಿನ ಅಂತ ಮಾಡ್ಬೋದು? 1, 2, 3, ಒಂದು ತಿಂಗಳಗಟ್ಟಲೆ ನೀವು ಅವ್ರನ್ನ ಹತೋಟಿಗೆ ಇಡ್ಬೋದು. ನಂತರ ನಿಮಗೆ ಬೇಸರ ಆಗುತ್ತೆ. ಪದೇ ಪದೇ ಯಾರೊಬ್ಬ ಉದಾಹರಣೆ ಮಗ ಕುಡಿದು ಕುಡಿದು ಬರ್ತಾ ಇರ್ತಾನೆ ಸಣ್ಣ ವಯಸ್ಸಿಗೆ, ಎಷ್ಟಂತ ಹೇಳ್ತೀರಾ, ಎಷ್ಟಂತ ಹೊಡಿತೀರಾ, ಬಡಿತೀರಾ, ಬೈತೀರಾ, ಎಲ್ಲನೂ ಕೂಡ ಮಾಡ್ತೀರಿ ನೀವು. ಅವನು ತನ್ನ ಚಟನ ಬಿಡಲ್ಲ, ತನ್ನ ಸ್ಥಿತಿನ ಬಿಡಲ್ಲ, ಅವ್ನು ಮಾಡಿದ್ದೇ ಸರಿ ಎಂಬತಕ್ಕಂಥ ಭಾವನೆಯಲ್ಲಿ ಹೋಗ್ತಾ ಇದ್ದರೆ ಕೊನೆಯದಾಗಿ ನೀವೇ ಸೋತೋಗ್ಬಿಡ್ತೀರ, ಏನಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆದರೆ ಸೋತಿದ್ರಂತ ನೀವು ಸುಮ್ಮನೆ ಇರೋದಿಲ್ಲ, ಏನಾರ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬೋದು. ಕೆಲವೊಮ್ಮೆ ಅವ್ನು ಸರಿ ಹೋಗಲಿ ಅಂತಕ್ಕಂಥ ಆಶಾಭಾವನೆ, ಆಶಾಕಿರಣ ಅನ್ನೋದಿರುತ್ತೆ. ಯಾಕಂದರೆ ನಿಮ್ಮ ಮಗ, ನಿಮ್ಮ ಮಗಳು, ನಿಮ್ಮ ಜನ ಅವರು. ಹಾಗಾಗಿ ಹೀಗೆ ನೀವು ಕೂಡ ಇಂತಹ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಜೀವನನ ನೋಡ್ತಾ ಇದ್ದರೆ ಸರಿದಾರಿಗೆ ತೆಗೆದುಕೊಳ್ಳುವಂಥ ಒಂದು ತಂತ್ರಾಧಾರಿತ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, ತಾವು ಈ ಪರಿಹಾರದಲ್ಲಿ ನೋಡಿ ಕೇಸರಿಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ಗೋರಂಜನ ಎಂಬತಕ್ಕಂಥದ್ದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಕೇಳಿ ಕೊಡ್ತಾರೆ. ಗೋಜನ್ಯವಾಗಿರ್ತಕ್ಕಂಥದ್ದೇ ಗೋರಂಜನ, ಕೇಸರಿ ಮತ್ತು ಗೋರಂಜನ, ಹಾಗೆ ಬಿಳಿ ಸಾಸಿವೆ ಮತ್ತು ಕಪ್ಪು ಲವಣ, ಇಷ್ಟನ್ನು ಸೇರಿಸಿ ಇದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು 7 ಬಾರಿ ನಿಮ್ಮ ಮಕ್ಕಳಿಗೆ ನಿವಾರಿಸಿ.
7 ಬಾರಿ ತಲೆಯಿಂದ ಅಥವಾ ಮೇಲಿಂದ ಕೆಳಕ್ಕೆ ಈ ರೀತಿಯಾಗಿ 7 ಬಾರಿ ನಿವಾಳಿಸಿ, ತಲೆಯಿಂದನಾದರೂ ಅಥವಾ ಮೇಲಿಂದ ಕೆಳಕ್ಕನಾದರೂ ನಿವಾಳಿಸಿದ ನಂತರ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿರ್ಜನ ಪ್ರದೇಶದಲ್ಲಿ ಸಿರಿ. ಹಾಗೆ ಅವರ ಹಳೆಯ ಬಟ್ಟೆನ ತೆಗೆದುಕೊಂಡೋಗಿ ತಾವು ಹರಿಯುವಂತಹ ನೀರಿಗೆ ಬಿಡಿ. ಹೀಗೆ ತಾವು ಒಂದು 5 ವಾರಗಳ ಕಾಲ ಮಾಡಿ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಎರಡರಲ್ಲಿ ಯಾವುದಾದ್ರೂ ಒಂದು ದಿನ ಆಯ್ಕೆ ಮಾಡಿಕೊಂಡು, ಈ ಪ್ರತಿ ಶನಿವಾರ ತೊಗೊಂಡ್ರೆ ಒಂದು 5 ಶನಿವಾರ ಮಾಡಿ, ಅಥವಾ ಪ್ರತಿ ಮಂಗಳವಾರ ತಗೊಂಡ್ಕೊಂಡ್ರೆ ಒಂದು 5 ಮಂಗಳವಾರ ಮಾಡಿ. ಹೀಗೆ ಮಾಡಿ. ಒಂದು ಸಲ ಹಳೇ ಬಟ್ಟೆನ ಬಿಟ್ಟರೆ ಸಾಕು, ಏನು 5 ಸಲನೂ ಹೋಗಿ ಬಿಡೋವಂಥದ್ದೇನು ಬೇಡ. ಆದರೆ ನಿರ್ಜನ ಪ್ರದೇಶಕ್ಕೆ 5 ವಾರ ತೊಗೊಂಡು ಎಸಿತಾ ಇರಿ, ಎಲ್ಲೂ ಯಾರೂ ಓಡಾಡದಿರ್ತಕ್ಕಂಥ ಜಾಗವನ್ನು ನೋಡಿ. ಹೀಗೆ ಮಾಡೋದ್ರಿಂದ ಅವ್ರಿಗಾಗಿರ್ತಕ್ಕಂಥ ಬಾಧೆ ಅಥವಾ ದೋಷಾದಿಗಳು, ಇಂಥ ಮನಸ್ಥಿತಿ ಎಲ್ಲವೂ ಕೂಡ ಅಂದರೆ ನೆಗೆಟಿವ್ ಅಂತ ಹೇಳ್ತೀವಿ, ಇವೆಲ್ಲವನ್ನು ಋಣಾತ್ಮಕ ಛಾಯೆ ಅನ್ನೋದನ್ನ ಹೋಗಲಾಡಿಸುತ್ತೆ. ಹಾಗೆ ಅವರಲ್ಲೂ ಕೂಡ ಮನಸ್ಥಿತಿ ಧನಾತ್ಮಕವಾಗಿ ಯೋಚನೆ ಮಾಡತಕ್ಕಂಥ ಗುಣಧರ್ಮಗಳು ಕೂಡ ಬೆಳೆಯುತ್ತೆ. ಮಕ್ಕಳಿಗೋಸ್ಕರ ಏನೇನೋ ಮಾಡಿರ್ತೀರ, ಎಷ್ಟೆಷ್ಟೋ ದೇವರಿಗೆ ಪೂಜೆ ಮಾಡಿ ಮಕ್ಕಳನ್ನು ಪಡೆದಿರ್ತೀರಿ. ಹೀಗಾಗೋದು ನೋಡ್ಬಿಟ್ಟು ನಿಮಗೂ ಕೂಡ ಬೇಸರ ತರಿಸಿರುತ್ತೆ. ಹಾಗಾಗಿ ಅವ್ರನ್ನ ಸರಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ದಾರಿಯನ್ನು ಉಪಯೋಗಿಸಿ ಸೋತಿ ಕುಂತಿರ್ತೀರ. ಇದೊಮ್ಮೆ ಮಾಡಿ, ಖಂಡಿತ ಇದರಿಂದ ಫಲ ಅನ್ನೋದು ಸಿಗುತ್ತೆ ಅನ್ನೋದು ನನ್ನ ಒಂದು ಭರವಸೆಯ ನಂಬಿಕೆಯ ಮಾತಿದು. ಮಾಡಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬಂದು ಭೇಟಿಯಾಗಿ, ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.